ಇಪ್ಪತ್ನಾಲ್ಕನೇ ಪ ಎಸ್ ಎಲ್ ಸಿ ಪರೀಕ್ಷೆ ಫಲಿತಾಂಶ ನಮ್ಮದು ಎಪ್ಪತ್ತೆರಡು ಪಾಯಿಂಟ್ ಅರವತ್ತೇಳು ಆಗಿದೆ. ಅದರಲ್ಲಿ ನಮ್ಮದು ನೂರಕ್ಕೆ ನೂರು ಮೂವತ್ತು ಶಾಲೆಗಳು ನಮ್ಮ ಜಿಲ್ಲೆಯೊಳಗದ. ಆನಂತರ ಮೂವತ್ತು ಶಾಲೆಯಲ್ಲಿ ಹನ್ನೆರಡು ಶಾಲೆಗಳು ನೂರಕ್ಕೆ ನೂರು ಸರ್ಕಾರಿ ಶಾಲೆಗಳು, ಒಂಬತ್ತು ಶಾಲೆಗಳು ಏಡೆಡ್ಡು, ಒಂಬತ್ತು ಶಾಲೆಗಳು ಅನ್ಏಡೆಡ್ ಶಾಲೆಗಳು, ಮೂರು ಶಾಲೆಗಳು ಜೀರೋ ಫಲಿತಾಂಶವನ್ನು ಪಡ್ಕೊಂಡಿದ್ದಾವೆ. ಒಂದು ಕೃಪಾದಾನಮ್ಮ ಹೈಸ್ಕೂಲು ಹುಬ್ಬಳ್ಳಿ ಶಹರ, ಮತ್ತು I N A Ramarao Hubballi taluk, ಮತ್ತು ಜಯಪ್ರಕಾಶ್ ನಾರಾಯಣ ಪ್ರೌಢಶಾಲೆ ಶೆಲವಡಿ. ಈ ಮೂರು ನಮಗೆ ಜೀರೋ ಫಲಿತಾಂಶವನ್ನು ಅವು ಪಡ್ಕೊಂಡಿದ್ದಾವೆ. ಅದ್ರ ಜೊತೆಗೆ ನಮ್ಮದು ಕ್ವಾಲಿಟಿ ರಿಸಲ್ಟ್ನಲ್ಲಿ ಎ ಪ್ಲಸ್ನಲ್ಲಿ ಎಂಟುನೂರ ಎರಡು ಮಕ್ಕಳು, ಎದಲ್ಲಿ ಎರಡು ಸಾವಿರದ ಮುನ್ನೂರ ಎಪ್ಪತ್ತ್ಮೂರು, ಬಿ ಪ್ಲಸ್ನಲ್ಲಿ ಮೂರು ಸಾವಿರದ ಮುನ್ನೂರ ಹದಿನಾರು, ಬಿದಲ್ಲಿ ನಾಲ್ಕು ಸಾವಿರದ ನಾಲ್ಕುನೂರ ಮೂವತ್ತೇಳು, ಸಿ ಪ್ಲಸ್ದಲ್ಲಿ ಐದು ಸಾವಿರದ ಐದುನೂರ ಅರವತ್ತ್ನಾಲ್ಕು, ಸಿದಲ್ಲಿ ನಾಲ್ಕು ಸಾವಿರದ ಒಂದುನೂರ ಇಪ್ಪತ್ತ್ಮೂರು, ಹೀಗೆ ಮಕ್ಕಳು ಉತ್ತೀರ್ಣ ಆಗ್ಯಾರೆ. ಆನಂತರ ಸರ್ಕಾರಿ ಶಾಲೆಗಳ ಫಲಿತಾಂಶ, ಸರ್ಕಾರಿ ಶಾಲೆಗಳಲ್ಲಿ ಸ- ನಮ್ಮದು ಇನ್ನೊಂದು ರೂರಲ್ ಶೇಕಡ ಎಂಬತ್ತರಷ್ಟು ಪಾಸ್ ಆಗಿದ್ದಾರೆ. ಅರ್ಬನ್ನಲ್ಲಿ ಶೇಕಡ ಎಪ್ಪತ್ತೊಂದರಷ್ಟು ಪಾಸ್ ಆಗಿದ್ದಾರೆ. ಗೌರ್ಮೆಂಟ್ದಲ್ಲಿ ಎಪ್ಪತ್ತೈದು ಪಾಯಿಂಟ್ ಹದಿನೈದು ಪರ್ಸೆಂಟೇಜ್ ಶಾಲೆಗಳು, ಏಡೆಡ್ದಲ್ಲಿ ಎಪ್ಪತ್ತ್ಮೂರು ಪಾಯಿಂಟ್ ಅರವತ್ತೆರಡು ಆಗಿದೆ. ಹನ್ನೆರಡು ಹನ್ನೆರಡರಲ್ಲಿ ಎಪ್ಪತ್ತಾರು ಪಾಯಿಂಟ್ ಇಪ್ಪತ್ನಾಲ್ಕು. ಹ್ಞೂ ಟೋಟಲ್ ಅಪಿಯರ್ಡು ನಮ್ಮಲ್ಲಿ ಇಪ್ಪತ್ತೇಳು ಸಾವಿರದ ಐದುನೂರ ನಲವತ್ತ್ಮೂರು ಮಕ್ಕಳು. ಅದರಲ್ಲಿ ಪಾಸ್ ಆದವರು ಗಂಡು ಎಂಟು ಸಾವಿರದ ಒಂಬೈನೂರ ನಲವತ್ತು, ಹೆಣ್ಣು ಹನ್ನೊಂದು ಸಾವಿರದ ಆರುನೂರ ಎಪ್ಪತ್ತೈದು. ಟೋಟಲ್ಲು ನಮ್ಗೆ ಬಾಯ್ಸ್ ಪರ್ಸೆಂಟೇಜು ಅರವತ್ತಾರು ಪಾಯಿಂಟ್ ಏಳು ಆಗಿದೆ, ಗರ್ಲ್ಸ್ ಪರ್ಸೆಂಟೇಜ್ ಎಂಬತ್ತ್ಮೂರು ಪಾಯಿಂಟ್ ಮೂವತ್ತ್ಮೂರು ಆಗಿದೆ.